ಈಗ ತಹಸೀಲ್ದಾರ್ ಈಗ ತಾನೇ ಹೇಳಿದ್ರು, ಈ ಟೋಲನ್ನ ನಾವು ತೆರವುಗೊಳಿಸಿದಿರಿ ಅಂತ. ಆದರೆ ತೆರವುಗೊಳಿಕೆ ಇತ್ತು ಅಂದ್ರೆ ಮುಂದೆ ದಿನ ಅಷ್ಟೇ, ನಾವು ಜಮೀನ ಕಿತ್ಕೊಂಡು ಆಮೇಲೆ ಕೋರ್ಟಲ್ಲಿ ಕೇಸ್ ಹಾಕಿ ಕೋರ್ಟ್ ಹೊಡ್ಕೊಳ್ತೀನಿ ಅಂದ್ರೆ ಕೋರ್ಟ್ಗೆ ಹೋದ್ಮೇಲೆ ನಿಮ್ಗೆ ಗೊತ್ತೇ ಇದೆ, 1 ವರ್ಷ ಆಗುತ್ತೋ, 2 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ. ಇದು ಅನ್ಯಾಯ ಮಾಡಿ ದೌರ್ಜನ್ಯ ರೈತರ ಮೇಲೆ, ಇಲ್ಲಿರುವಂತಹ ಗ್ರಾಮಸ್ಥರ ಮೇಲೆ ಎಸಗ್ತಾ ಇದ್ದಾರೆ. ಇದನ್ನ ತಡೆಗಟ್ಟಬೇಕು. ಮೊದಲನೇದು, ರಸ್ತೆಯಲ್ಲಿ ಟೋಲನ್ನು ಸಂಗ್ರಹಣೆ ಮಾಡಬಾರ್ದು. ಎರಡನೇದಾಗಿ, ಇವತ್ತು ಇಲ್ಲಿ ಈಶಾ ಫೌಂಡೇಶನ್ ಏನ್ ಮಾಡಿದೆ, ಈಶಾ ಫೌಂಡೇಶನ್ ಮಾಡಿ ಸುತ್ತಮುತ್ತಲಿರುವಂತಹ ರೈತರು ಇವತ್ತಿಲ್ಲಿ ಬೆಳೆ ಬೆಳ್ಕೊಂತ ಇದ್ರು, ಅನ್ನ ತಿನ್ನೋದಕ್ಕೆ ಇವತ್ತು ಇರುವಂತಹ ದೇಶದ ಬೆನ್ನೆಲುಬು ರೈತ ಅಂತಾರೆ. ಸರ್ಕಾರ ಇವತ್ತು ಇವ್ರಿಗೆ ಇಲ್ಲಿ ನೂರಾರು ಎಕರೆಯನ್ನ ಮಂಜೂರು ಮಾಡಿಕೊಟ್ಟಿದೆ. ಏನಕ್ಕೆ ಮಂಜೂರು ಮಾಡಿಕೊಟ್ಟಿದೆ? ಯಾವುದೋ ಧಾರ್ಮಿಕವಾಗಿ ಒಂದು ಸ್ಟ್ಯಾಚು ಮಾಡಿದ್ದಾರೆ. ಅದೇ ರೀತಿ ರೈತರು ಸಹ ಕಷ್ಟಪಟ್ಟು ಅನ್ನ ದುಡಿಯೋದಕ್ಕೆ ನಮಗೆ ಜಮೀನು ಮಾಡ್ಕೊಡ್ರಿ ಅಂತೇಳಿ ಫಾರ್ಮ್ 53 50 ಹಾಕಿದ್ರು ಸಹ 20 ವರ್ಷಗಳಾಗಿದೆ, ಇನ್ನೂವರೆಗೂ ಅವ್ರಿಗೆ ಒಂದು ಎಕರೆನೂ ಮಾಡಿಕೊಟ್ಟಿಲ್ಲ ನೀವು. ಆದ್ರೆ ಇವ್ರಿಗೆ ಏಕಾಏಕಿ ಬಂದಿದ ತಕ್ಷಣ 100 ಕೋಟಿ ರೂಪಾಯಿ ಅನುದಾನ ಕೊಡ್ತೀರಾ, ನೂರಾರು ಎಕರೆ ಜಾಗ ಕೊಡ್ತೀರಾ, ಆದ್ರೆ ಅನ್ನ ಕೊಡೋ ರೈತನಿಗೆ ನೀವು ಯಾಕೆ ಜಮೀನುಗಳನ್ನ ಮಾಡ್ಕೊಡ್ತಾ ಇಲ್ಲ ಅನ್ನೋದು ಒಂದು ರೈತರ ಒಂದು ಪ್ರಶ್ನೆ. ಎರಡನೇದು ರಸ್ತೆ ಪ್ರಶ್ನೆ. ಮೂರನೇದು ಈ ಗ್ರಾಮಗಳಲ್ಲಿ ಓಡಾಡುವಂತಹ, ಈಗ ಏನೋ ಹೇಳಿದ್ರು ಲೇಸರ್ ಲೈಟ್ ಹಾಕ್ತಾ ಇದಾರಂತ ರಾತ್ರಿ ಸಮಯದಲ್ಲಿ. ಇಲ್ಲಿ ಅಕ್ಕಪಕ್ಕ ಎಲ್ಲ ಬೆಟ್ಟ ಇದೆ, ಬೆಟ್ಟಗಳಲ್ಲಿ ಸಾಮಾನ್ಯವಾಗಿ ಪ್ರಾಣಿಗಳು ವಾಸ ಮಾಡ್ತವೆ. ಲೇಸರ್ ಲೈಟ್ ಹಾಕಿದಾಗ ಆ ಲೈಟ್ ಮುಖಾಂತರ ಪ್ರಾಣಿಗಳು ಬೆದರಿ ಹಳ್ಳಿ ಕಡೆ ಬಂದು ಒಂದು ಮನುಷ್ಯ ಒಬ್ಬ ಮಗುವನ್ನ ಚಿರತೆ ಎತ್ಕೊಂಡು ಹೊರ್ಟೋಯ್ತು. ಇವಾಗ ನೋಡ್ತಾ ಇದ್ದೀರಾ, ನೀವೇ ಮಾಧ್ಯಮದಲ್ಲಿ ತೋರಿಸಿದ್ದೀರಾ, ಎಷ್ಟೋ ಕಡೆ ಚಿರತೆಗಳು ಇವತ್ತು ಕಾಡು ಬಿಟ್ಟು ಹಳ್ಳಿಗೆ ಬರ್ತಾ ಇದೆ. ಅಂತ ಸಂದರ್ಭ ಬಂದಾಗ ಯಾರಾದ್ರೂ ಆದ್ರೆ ಈಶಾ ಫೌಂಡೇಶನ್ ಅದು ಹೊಣೆ ತಗೊಳುತ್ತಾ? ಇವರೇನೋ ನೀವು ಅಟ್ರಾಕ್ಟಿವ್ಗೋಸ್ಕರ ನೀವು ಲೇಸರ್ ಲೈಟ್ ಹಾಕ್ತೀರಾ, ನಾಳೆ ಯಾವುದೋ ಒಂದು ಪ್ರಾಣಿ ಬಂದು ಒಬ್ಬ ಮಗುವಿಗೆ ಹೆಚ್ಚು ಕಡಿಮೆ ಆದ್ರೆ ಅದರ ಜವಾಬ್ದಾರಿ ಯಾರು? ಅದನ್ನ ತಡಿಬೇಕು. ಮತ್ತು ಟ್ರಾಫಿಕ್ ಜಾಮ್ ಹೆಚ್ಚಾಗ್ತಾ ಇದೆ ಇವತ್ತು. ಏನೇ ಇಲ್ಲಿ ಟ್ರಾಫಿಕ್ ಆಗಿದ ತಕ್ಷಣ ಈಗ ಶನಿವಾರ ಭಾನುವಾರ ಬಂದ್ರೆ ಹೊರಗಡೆಯಿಂದ ಎಲ್ಲಾ ಜನ ಬರ್ತಾರೆ. ಖಂಡಿತ ನಾನು ಒಪ್ತೇನೆ, ಧಾರ್ಮಿಕವಾಗಿ ನಾವು ಹಿಂದುತ್ವದಲ್ಲಿದೆ, ಸಂಸ್ಕೃತಿಯನ್ನ ಉಳಿಸ್ಬೇಕು. ಆದ್ರೆ ಇವತ್ತು ಏಕಾಏಕಿ ಜನ ಜಾಸ್ತಿ ಬಂದು ಮೋಜು ಮಸ್ತಿ ಮಾಡುವಂಥದ್ದು, ಆವಾಗ ಜನಗಳಿಗೆ, ನನ್ನ ರೈತರಿಗೆ ತೊಂದರೆ ಆದ್ರೆ ಪೊಲೀಸರು ಮೊರೆ ಹೋಗ್ತಾರೆ. ಪೊಲೀಸರು ಯಾಕ್ರಿ ಬಂದು ಇಲ್ಲಿ ಕಾಯ್ಬೇಕು? ಇಲ್ಲಿ ನೀವು ದುಡ್ಡು ತಗೊಂತಾ ಇದ್ದೀರಾ, ಸೆಕ್ಯೂರಿಟಿಗಳಿದ್ದಾರೆ, ಹಾಕಿ ಒಂದು 100 ಜನನ ಲೈನಾಗಿ ನಿಲ್ಲಿಸಿ, ರಸ್ತೆಗಳಲ್ಲಿ ನೀವು ಕಾವಲು ಕಾಯಿಸಿ, ಫೋನ್ ಮಾಡಿ ಪೊಲೀಸರಿಗೆ ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಆಗುತ್ತೆ. ನೀವು ಯಾವಾಗ ರೋಡನ್ನ ಇಕ್ಕಲವಾಗಿ ಇವತ್ತು ಟ್ರಾಫಿಕ್ ಜಾಸ್ತಿ ಆದ್ರೆ ಇದನ್ನ ತಡೆಗಟ್ಟಬೇಕು ಅಂತೇಳಿ ನಾವು ಇಲ್ಲಿ ಹೋರಾಟವಾಗಿ ಮಾಡ್ತಾ ಇದ್ದೀವಿ.
ಸರ್, ಮೊದಲ ಆದ್ಯತೆ ಅಲ್ಲಿ ಇದು ಟ್ರಾಫಿಕ್ ಜಾಮ್ ಆದ ಮೊದಲ ಆದ್ಯತೆ ರೈತರು ಕೊಡ್ಬೇಕು ಸರ್. ಮೊದಲ ಆದ್ಯತೆ ರೈತರಿಗೆ.